ಮತ್ತು ಇದು ಎರಡು ಎಕರೆ ಲ್ಯಾಂಡು, ತಲಕಾಡು ಟೌನಲ್ಲಿರುವಂಥ ಪ್ರಾಪರ್ಟಿ, ನರಸೀಪುರ ತಾಲೂಕು, ತಲಕಾಡು ಹೋಬಳಿ, ಹೋಬಳಿ ಗ್ರಾಮಕ್ಕೆದಲ್ಲಿರುವಂಥ ಅದೇ ಅದೇ ನೋಡಿ ಗ್ರಾಮ, ಗ್ರಾಮಕ್ಕೆ ಅಟ್ಯಾಚ್ ಆಗಿರೋದು, ಲೇಔಟ್ಗಾಗುವಂಥ ಪ್ರಾಪರ್ಟಿ. ಎರಡು ಎಕರೆ ಜಾಗ ಒಂದೇ ಪ್ಲಾಟ್ ಆಗೈತೆ, ಲೇಔಟ್ ಮಾಡುವಂಥ ಜಾಗ. ನಾಲ್ಕು ಮೂಲೆ ಚೌಕಟ್ಟಾಗೈತೆ, ಬಾಕ್ಸ್ ಸ್ಟೆಪ್ ಐತೆ ಜಾಗ, ಲೇಔಟ್ಗೆ ಏಳು ಮಾಡಿಸಿದಂಥ ಪ್ರಾಪರ್ಟಿ. ಆ ಕಡೆ ಫೆನ್ಸ್ವರೆಗೆ ಫೆನ್ಸ್ವರೆಗೆ ಅಲ್ಲಿ ರೋಡ್ ಬರ್ತದೆ, ಇಪ್ಪತ್ತಡಿ ರಸ್ತೆ. ಆ ಮನೆ ಪಕ್ಕದೇ ರೋಡು. ರೋಡ್ ತೋರಿಸ್ತೀನಿ ಲಾಸ್ಟಲ್ಲಿ. ಈ ಎರಡು ಎಕರೆ ಜಾಗ ಇದು. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ನರಸೀಪುರ ತಾಲೂಕು, ತಲಕಾಡು ಹೋಬಳಿ, ತಲಕಾಡು ಟೌನಲ್ಲಿ ಇರುವಂಥ ಪ್ರಾಪರ್ಟಿ ಇದು. ಮೈಸೂರಿಂದ ನಲವತ್ತೈದು ಕಿಲೋಮೀಟ್ರ್ ಆಗುತ್ತೆ, ಮಳವಳ್ಳಿಯಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ, ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ನೂರ ಇಪ್ಪತ್ತೈದು ಕಿಲೋಮೀಟ್ರು. ಲೇಔಟ್ ಯಾರು ಮಾಡ್ಬೋದು, ವ್ಯವಸಾಯ ಯಾರಿಗಾರು ಇಟ್ಕೊತೀನಿ ಅಂದರೆ ವ್ಯವಸಾಯಕ್ಕೂ ಇಟ್ಕೋಕ್ಕೂ ಒಳ್ಳೆ ಜಾಗ. ಗ್ರಾಮಕ್ಕೆ ಟೌನ್ಗೆ ಅಟ್ಯಾಚ್ ಆಗಿರುವಂಥ ಪ್ರಾಪರ್ಟಿ. ಈಗ ಇವಾಗ ನಿಮಗೆ ರೋಡ್ ತೋರಿಸ್ತೀನಿ. ಇದೇ ರೋಡು, ಇದೇ ರಸ್ತೆ. ಈ ಕಲ್ಲಿಂದ ಈ ಕಲ್ಲೂರಿಗೆ ಹನ್ನೆರಡು ಅಡಿ ರಸ್ತೆ ಇದೆ. ಆ ಗಾಡಿ ನಿಂತಿರೋದೇ ಕಾಂಕ್ರೀಟ್ ರೋಡು. ಇದೇ ಜಾಗ. ಕಾಂಕ್ರೀಟ್ ರೋಡ್ ತೋರಿಸ್ತೀನಿ ಇವಾಗ. ಇದೇ ರಸ್ತೆ. ಈ ರಸ್ತೆಯಿಂದ ಇಲ್ಲಿ ಒಂದು ಇಪ್ಪತ್ತೈದು ಅಡಿ ಒಳಗೆ ಹೋಗ್ಬೇಕು. ಅದು ಹನ್ನೆರಡು ಅಡಿ ರಸ್ತೆ. ಇದೇ ತಲಕಾಡು ಮೇನ್ ರೋಡು ಇಂದ ಒಳಗೆ ಒಂದು ಇನ್ನೂರು ಮೀಟ್ರ್ ಒಳಗೆ ಬರಬೇಕು. ಇದು ತಲಕಾಡು ಟೌನು. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.